ಕಲಿಯುಗದ ಕಡೆ ಶರಣರು ಕೂಡಲೂರು ಬಸವಲಿಂಗೇಶ್ವರ ಪರಂಪರೆಯ ಶ್ರೀ ಮಾರುತೇಶ್ವರರ ಶಿಷ್ಯರಾದಂತಹ ಅವಧೂತ ಶ್ರೀ ಶ್ರೀ ರಂಗಲಿಂಗೇಶ್ವರರ 16ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮ ಶ್ರೀಮಠದಲ್ಲಿ ಜರುಗ್ತಾ ಇದೆ. ದಿನಾಂಕ 22-9-2028ರಿಂದ ದಿನಾಂಕ 28-9-2025ರವರೆಗೆ ಸಪ್ತ ದಿನಗಳವರೆಗೂ ಸಹ ದೀಪಾರಾಧನೆ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ ಹಾಗೂ ಧರ್ಮಸಭೆ, ಉಪನ್ಯಾಸ ಕಾರ್ಯಕ್ರಮಗಳು, ಹೀಗೆ ವಿವಿಧ ರೀತಿ ಪ್ರತಿದಿನ ರಾತ್ರಿಯೂ ಸಹ ವಿವಿಧ ಕಾರ್ಯಕ್ರಮಗಳನ್ನು ಹಾಗೂ ಮಠಾಧೀಶರಿಂದ, ಉಪನ್ಯಾಸಕರಿಂದ ಶ್ರೀ ಕೂಡಲೂರು ಬಸವಲಿಂಗೇಶ್ವರ ಪರಂಪರೆಯ ಕುರಿತು ಹಾಗೂ ರಂಗಲಿಂಗೇಶ್ವರರ ಜೀವನ ಚರಿತ್ರೆ ಹಾಗೂ ಅವರ ಪವಾಡಗಳ ಕುರಿತು, ಪ್ರಸ್ತುತ ಮಠದಲ್ಲಿ ನಡೀತಿರ್ತಕ್ಕಂಥ ಮಹಿಮೆಗಳ ಕುರಿತು ಅನೇಕ ರೀತಿಯ ಉಪನ್ಯಾಸಗಳ ಕಾರ್ಯಕ್ರಮಗಳು ನಡೀತಾವೆ. ಮತ್ತು 7 ದಿನಾನೂ ಸಹ ವಿಶೇಷ ರೀತಿಯಲ್ಲಿ ಪ್ರತಿನಿತ್ಯನೂ ವಿಭಿನ್ನವಾಗಿ ಪ್ರಸಾದ ಸೇವನೆಯ ವ್ಯವಸ್ಥೆಯನ್ನು ಇರ್ತದೆ. ಹಾಗೂ ಸಮಾಜಕ್ಕೆ ಒಳ್ಳೆಯ ಸಾರಾಂಶವನ್ನು ಮತ್ತು ಸಮಾಜಮುಖಿ ಕಾರ್ಯಗಳನ್ನು ಮಾಡುವ ಮುಖಾಂತರ ಪರಿಸರ ಜಾಗೃತಿಗಾಗಿ ಗಿಡ ಮರಗಳನ್ನು ನೆಡ್ತಕ್ಕಂಥ ಕಾರ್ಯಕ್ರಮ, ರಕ್ತದಾನ ಶಿಬಿರ ಕಾರ್ಯಕ್ರಮ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಸಹ ಶ್ರೀಮಠದ ವತಿಯಿಂದ ಹಮ್ಮಿಕೊಳ್ಳಲಾಗ್ತದೆ. ಹಾಗೂ ಕ್ರೀಡೆ ಮನೋಭಾವವನ್ನು ಇತ್ತೀಚಿನ ದಿನಗಳಲ್ಲಿ ಕುಗ್ಗುತ್ತಿರ್ತಕ್ಕಂಥ ಕ್ರೀಡೆ ಮನೋಭಾವವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕ್ರಿಕೆಟ್ ಟೂರ್ನಮೆಂಟನ್ನು ಮಠದ ವತಿಯಿಂದ ನಡೆಸಲಾಗ್ತಾ ಇದೆ. ಮತ್ತು ಬರವಣಿಗೆ ಶೈಲಿಯನ್ನು ಮಕ್ಕಳಲ್ಲಿ ಹೆಚ್ಚಿಸುವ ಸಲುವಾಗಿ ಇಲ್ಲಿನ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಹಾಗೂ ಪೈಲ್ವಾನರಿಗಾಗಿ ಚೀಲ ಭಾರ ಎತ್ತುವತಕ್ಕಂಥ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಮತ್ತು ಸಾಹಿತ್ಯ ಬೆಳವಣಿಗೆ ಹೆಚ್ಚಿಸುವ ನಿಟ್ಟಿನಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಕವನ ರಚನೆ ಹಾಗೂ ಕಥೆ ರಚನೆಯ ವಿಶೇಷ ಒಂದು ಸ್ಪರ್ಧೆಯನ್ನು ಏರ್ಪಡಿಸ್ತಕ್ಕಂಥದ್ದು ಈ ವರ್ಷದ ವಿಶೇಷ ಕಾರ್ಯಕ್ರಮಗಳ ಪೈಕಿ ಅಗ್ರಪಟ್ಟಿಯಲ್ಲಿರ್ತಕ್ಕಂಥ ಕಾರ್ಯಕ್ರಮವಾಗಿದೆ. 16 ವರ್ಷಗಳಿಂದ ಪ್ರತಿ ವರ್ಷದಿಂದ ವರ್ಷಕ್ಕೆ ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನು ಮಾಡತಕ್ಕಂಥ ಮಠದ ವತಿಯಿಂದ ಬಂದಿದ್ದಾರೆ. ಬಹುಶಃ ಇದಕ್ಕೆಲ್ಲ ಕಾರಣಾಂತರ ಮುಡಬೂಳ ಗ್ರಾಮಸ್ಥರಿರ್ಬೋದು ಮತ್ತು ವಿಶೇಷವಾಗಿ ಈ ಮಠವನ್ನು ಪ್ರತಿನಿಧಿಸಿ ಮುನ್ನಡೆಸ್ತಕ್ಕಂಥ ಶ್ರೀ ಶ್ರೀ ತ್ರಿಶೂಲಪ್ಪ ಶರಣರ ಇಚ್ಛಾಶಕ್ತಿ ಮತ್ತು ಎಲ್ಲರನ್ನ ಸಹೃದಯದಿಂದ ಕಾಣ್ತಕ್ಕಂಥ ಅವರ ಪ್ರೇಮ ಮನೋಭಾವ ಇರ್ಬೋದು ಮತ್ತು ವಿಭಿನ್ನವಾಗಿ ಆ ಸಮಾಜಕ್ಕೆ ಒಂದು ಸಂದೇಶವನ್ನು ನೀಡಬೇಕಂತಕ್ಕಂಥ ಅವರ ವಿಚಾರಗಳು ಈ ಕಾರ್ಯಕ್ರಮಗಳ ಬೆಳವಣಿಗೆಗೆ ಸಾಕ್ಷಿಯಾಗಿದ್ದಾವೆ. ಈ ಮಠದಲ್ಲಿ ಶರಣರ ಪರಂಪರೆ ಜೊತೆ ನಾಟ್ಯವೈದ್ಯ ಮತ್ತು ಆಯುರ್ವೇದಿಕ ಪರಂಪರೆಯು ಸಹ ವಿಶೇಷವಾಗಿರ್ತಕ್ಕಂಥದ್ದು ಅದು ಈ ಮಠದ ಸಾಂಪ್ರದಾಯಿಕವಾಗಿ ಬಂದಿದೆ. ತ್ರಿಶೂಲಪ್ಪ ಶರಣರು ಇರ್ಬೋದು, ರಂಗಲಿಂಗೇಶ್ವರ ಶರಣರು ಮತ್ತು ಈಗ ಅವರ ಮೊಮ್ಮಗರು ಸಹ ಆಯುರ್ವೇದಿಕ ಪದ್ಧತಿಯಲ್ಲಿ ಅವರು ಈಗ ಮೆಡಿಕಲ್ ಫೀಲ್ಡ್ನಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದು ಆ ಪರಂಪರೆಯನ್ನು ಎತ್ತಿ ಹಿಡಿತಕ್ಕಂಥದ್ದು ಮತ್ತು ಅದು ಅವ್ರ ವಂಶಕ್ಕೆ ಬಂದಿರತಕ್ಕಂಥ ಶ್ರೇಷ್ಠ ವರದಾನ ಅಂತಕ್ಕಂಥದ್ದಕ್ಕೆ ಸಾಕ್ಷಿಯಾಗಿದೆ. ನಾವೊಬ್ಬ ಬರಹಗಾರರಾಗಿ, ವಿಚಾರವಂತರಾಗಿ ನಾವು ಮಹಿಮೆಗಳ ಬಗ್ಗೆ ಮಾತಾಡ್ತೀವಿ, ಪವಾಡಗಳ ಬಗ್ಗೆ ಮಾತಾಡ್ತೀವಿ ಅನ್ನೋದ್ರ ಅದಕ್ಕೆ ಸತ್ಯ ದಾಖಲಾತಿಗಳು ನಮ್ಮ ಹತ್ರ ಇದ್ದರೆ ಮತ್ತು ನಮ್ಮ ಕಣ್ಣುಗಳ ಆ ರೀತಿ ಏನಾದರೂ ಕಂಡಿದ್ರೆ ಮಾತ್ರ ನಾವು ಆ ಬಗ್ಗೆ ಮಾತಾಡಬೇಕಾಗ್ತದೆ. ಆ ತೀರಾ ಇತ್ತೀಚಿನ ಘಟನೆ ಹೇಳೋದಾದ್ರೆ ಬಹುಶಃ ಬೆರಳೆಣಿಕೆ ದಿನಗಳಿಂದ ಅಷ್ಟೇ, ಬಹುಶಃ 5-6 ದಿನಗಳ ಹಿಂದೆ ಒಂದು ಕೂಸು ಇದೆ, ಮುಡಬೂಳ ಗ್ರಾಮದಲ್ಲಿರ್ತಕ್ಕಂಥ ಒಂದು ಮಗು ಏನು ಅನಾರೋಗ್ಯ ಸಮಸ್ಯೆಯಿಂದ ರಾತ್ರಿ ಕಣ್ಮುಚ್ಚಿಬಿಟ್ಟಿತ್ತು ಅದು ಮನೆಯಲ್ಲಿ. ಆ ಬಹುಶಃ ಅಕ್ಕಪಕ್ಕ ಮನೆಯವರು, ಆ ಮನೆಯವರೆಲ್ಲ ಮಗು ಮೃತ ಆಗಿದೆ ಅಂತೇಳಿ ಇಷ್ಟೊಂದು ವದಂತಿ ಎಬ್ಬಿಸಿಬಿಟ್ರು. ಆ ಮಗಳನ್ನ ಕೆಲವೊಬ್ಬರು ಮಣ್ಣು ಮಾಡಂಬ್ರಿ, ಕೆಲವೊಬ್ಬರು ದವಾಖಾನೆಗೆ ಯಾಕೆ ಹೋಯ್ತ್ರು ಉಳೆಲ್ಲ ಹಂಗಿಂಗೆ ಅಂತ ಅನ್ಬೇಕಾದ್ರೆ ಆ ಮಗುವಿನ ತಂದೆ ರಂಗಲಿಂಗೇಶ್ವರ ಭಕ್ತ ಆತ.
ನನ್ನ ಮಗು ಏನಾದರೂ ಆಗ್ಲಾಕ ನಾನು ಮುತ್ತಿನ ಸನ್ನಿಧಾನದವರೆಗೆ ಹೋಗಿ ನಾನು ಬರ್ತೀನಿ ಅಂತೇಳಿಗಿಸಿಂದ ಆ ಕೂಸನ್ನು ತಂದ್ಗಿಸಿಂದ ಅವ್ರ ಮಠದವರೆಗೆ ತಂದ್ಗಿಸಿಂದ ಗೇಟಿನ ಹತ್ರ ನಿಂತು ತ್ರಿಶೂಲಪ್ಪರ ಶರಣರ ಹೆಸರನ್ನ 3 ಬಾರಿ ಕೂಗಿದ್ದಾರೆ. ತ್ರಿಶೂಲಪ್ಪ ಶರಣರೇ ಶರಣರೇ ಬರ್ರಿ ಹೊರಗೆ ಬರ್ರಿ, ನಮ್ಮ ಮಗು ಆರಾಮಿಲ್ಲ ಅಂತ. ಆ ಹೆಸರು ಕೂಗಿದ ರೇಟಿಗೆ ಏನೋ ಪೂಜ್ಯರು ಹೊರಗೆ ಬಂದಿಲ್ಲ, ಆ ಮಗು ಕಣ್ಣು ಬಿಟ್ಟುಬಿಟ್ಟಿತ್ತು. ಬಹುಶಃ ಅದು ಪವಾಡ ಅಂತಲೇ ಅನ್ಕೋಬೋದು. ಆ ಕಣ್ಣು ಬಿಟ್ಟ ಮೇಲೆ ಇನ್ನೂ ಪೂಜ್ಯರು ಹೊರಗೆ ಬಂದಿಲ್ಲ. ಅದನ್ನು ಮಠಕ್ಕೆ ಹೋಗಿಸಿಂದ ಅಲ್ಲಿ ಆದರ ಕೊಟ್ಟ ಮೇಲೆ ಆ ಮಗು ನಕ್ಕಂತ ಆಡಿಕಂತ ಬಂದ ಮೇಲೆ ಆ ಪೂಜ್ಯರು ಹೊರಗೆ ಬಂದ್ಗಿಸಿಂದ ಆ ಮಗುನ ಮೇಲೆ ಕೈ ಎಳೆದ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷ ಅಂತಕ್ಕಂಥದ್ದು ಪವಾಡ ರೀತಿಯೇ ಕಾಣ್ತದೆ. ಇನ್ನು ಅನೇಕ ವಿವಾಹೇತರ ಸಮಸ್ಯೆಗಳು ತೀರಾ ಇತ್ತೀಚೆಗೆ ದಿನಮಾನಗಳಲ್ಲಿ ಬಹುಶಃ ಒಂದು 2 ವರ್ಷದಿಂದ ಅಂತ ಅನ್ಕೊತೀನಿ, ಸಿಂದಗಿ ತಾಲೂಕಿನ ಒಬ್ಬ ದಂಪತಿಗಳು ಮದುವೆ ಆಗಿದ್ದರೂ ಸಹ ಅವರ ವೈವಾಹಿಕ ಜೀವನ ಕಾಲಿಟ್ಟಿದ್ರು ಸಹ ಶಾರೀರಿಕವಾಗಿ ಅವ್ರು ಏನೋ ವೈವಾಹಿಕ ಜೀವನಕ್ಕೆ ಕಾಲಿಡಲಾರ್ದೆ ಏನೋ ಒಂದು ಸಮಸ್ಯೆಯಿಂದ ಅವ್ರು ಬಳಲ್ತಾ ಇದ್ದರು. ಅಂಥವ್ರು ಅಲ್ಲಿ ಆಸ್ಪತ್ರೆಗಳು ಆ ಮಠ ಈ ಮಠ ಎಳೆದ್ಗೇಸಿಂದ ಕೊನೆಯದಾಗಿ ರಂಗಲಿಂಗೇಶ್ವರ ಹೆಸರು ಎಲ್ಲೋ ಅವ್ರವ್ರಿಗೆ ಮುಟ್ಟಿದ ಮೇಲೆ ಅವ್ರಿಗೆ ಆಶ್ರಮಕ್ಕೆ ಬಂದು ಗೀಸಿಂದ ಹೋಗಿ ಕೆಲವೇ ದಿನಗಳಲ್ಲಿ ಅವ್ರಿಗೆ ಸಂತಾನ ಪ್ರಾಪ್ತಿಯಾಗಿ ಅವರು ಸುಖ ಜೀವನದಲ್ಲಿ ಇದ್ದಾರೆ. ಬಹುಶಃ ಆ ಸಂತಾನದ ಸಮಸ್ಯೆ ಇರ್ತಕ್ಕಂಥದ್ದು ಎಷ್ಟೋ ಜನ ಹೆಣ್ಮಕ್ಳಿಗೂ ಸಹ ಈ ಮಠದಿಂದ ಒಂದು ಆಶೀರ್ವಾದ ಅನ್ಕೋಬೋದು, ಅಥವಾ ವೈದ್ಯ ಪರಂಪರೆ ಏನೋ ಏನೋ ಗುರುವಿನ ಮಹಿಮೆ ಏನೋ ಗೊತ್ತಿಲ್ಲ, ಆ ರೀತಿಯಲ್ಲಿ ಭಾಳಷ್ಟು ಸಾಕ್ಷಿಗಳಾಗಿದ್ದಾವೆ. ಮತ್ತು ಒಂದು ಜಗತ್ತಿನಲ್ಲಿ ಒಂದು ಪಾಸಿಟಿವ್ ಶಕ್ತಿ ಇರೋದ್ರ ಇದೆ ಅಂತ ನಾವು ಎಷ್ಟು ವಿಶ್ವಾಸ ಮಾಡ್ತೀವಿ, ಅದೇ ರೀತಿ ನೆಗೆಟಿವ್ ಶಕ್ತಿ ಇದೆ ಅಂತಕ್ಕಂಥದ್ದನ್ನು ನಾವು ಯೂನಿವರ್ಸಲ್ ನಮಗೆ ಆ ನಾಲೆಜನ್ನು ಕೊಟ್ಟಿದೆ. ಪಾಸಿಟಿವ್ ಶಕ್ತಿ ಎಲ್ಲಿರುತ್ತೆ ಅಲ್ಲಿ ನೆಗೆಟಿವ್ ಶಕ್ತಿ ನಾವು ಮಾಟ ಮಂತ್ರ ಕೆಲವೊಂದು ಕಡೆ ನಂಬ್ತಾರೆ ಬಿಡ್ತಾರೆ, ಅವರು ಅದು ವೈಯಕ್ತಿಕ ವಿಚಾರಗಳು ಬಿಟ್ಟಿದ್ದು. ಬಟ್ ಯೂನಿವರ್ಸಲ್ ಪವರ್ ಪ್ರಕಾರ where is the positive energy there is also negative energy ಅಂತಕ್ಕಂಥ ಒಂದು ಸಿದ್ಧಾಂತ ಇದೆ. ಮಾಟ ಮಂತ್ರ ಸಂಬಂಧಪಟ್ಟಂಗೆ ಅನೇಕ ಜನ ಇಲ್ಲಿ ಬಂದ್ಗೇಸಿಂದ ಗುರುವಿನ ಆಶೀರ್ವಾದ ಪಡೆದ್ಗೇಸಿಂದ ಅನೇಕ ಜನ ಮುಕ್ತರಾಗಿಸಿಂದ ಎಷ್ಟೋ ಜನ ಇವತ್ತಿನ ದಿನ ಉನ್ನತ ಕ್ಷೇತ್ರದಲ್ಲಿರೋರು ಸಹ ಈ ಸಮಸ್ಯೆ ಬಗೆಹರಿದ ಅಂತೇಳಿಗೇಸಿಂದ ಈ ಆದಿ ಮಾರ್ಗವಾಗಿ ಜೇವರ್ಗಿ ಮಾರ್ಗ ಶಾಪುರ ಮಾರ್ಗವಾಗಿ ಬರ್ಬೇಕಾದ್ರೆ ಕಂಪಲ್ಸರಿ ಅವ್ರ ಮಠಕ್ಕೆ ಬಂದೋಗಿರಿ. ಯಾಕಂದರೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆನ ನಮ್ಮ ತ್ರಿಶೂಲಪ್ಪ ಶರಣ ಬಗೆಹರಿಸ್ಯಾರ, ಆ ಮಠದ ಶಕ್ತಿ ಅಂತದ್ದು ಇದೆ ಅಂತಕ್ಕಂಥದ್ದು ಒಂದು ಸ್ಥಿತವಾದಂಥ ಅವರ ಹತ್ರ ಮನೋಭಾವನೆ. ಬಹುಶಃ ಇದೆಲ್ಲ ಈ ಮಠದ ಮಹಿಮೆಯನ್ನು, ಇಲ್ಲಿರ್ತಕ್ಕಂಥ ಪರಂಪರೆಯನ್ನು, ನಾಟ್ಯ ವೈದ್ಯಕೀಯ ಪರಂಪರೆ, ಆಯುರ್ವೇದಿಕ ಪರಂಪರೆ ಮತ್ತು ಈ ಶರಣರ ಶಕ್ತಿ ಏನೆಂಬತಕ್ಕಂಥದ್ದನ್ನು ಸಾಬೀತುಪಡಿಸೋದಕ್ಕೆ ಇಷ್ಟೆಲ್ಲ ಆಧಾರಗಳು ನಮ್ಮ ಸುತ್ತಮುತ್ತ ನಡೆದಿದ್ದಾವೆ. ಮತ್ತು ತ್ರಿಶೂಲಪ್ಪರ ಶರಣರು ಈ ಭೂಮಿಯಲ್ಲಿ ಬಹುಶಃ ಈ ಮುಡುಬುನಾಡದಲ್ಲಿ ಜನಿಸಿರ್ತಕ್ಕ ಸಂದರ್ಭದಲ್ಲಿ ಆ ಬರಗಾಲದ ಸಿಚುವೇಶನ್ಗಳು ಅವಾಗೆಲ್ಲ, ಅಂಥ ಸಂದರ್ಭದಲ್ಲಿ ಇವ್ರು ಬಂದು ಎಲ್ಲಿಗೆ ಒಂದು ಪವಾಡ ಮಾಡಿದ್ದಾರೆ, ಅಲ್ಲೆಲ್ಲ ನೀರು ಬಿದ್ದವು, ಈ ಮಠದಲ್ಲಿ ನೀರು ಬಿದ್ದಂಥದ್ದಿರ್ಬೋದು. ಮತ್ತು ಈ ಬಹುತೇಕ ಅತಿ ಹೆಚ್ಚು ನೌಕರಸ್ಥರು, PhD ಪದವೀಧರರು, ಒಳ್ಳೊಳ್ಳೆ ಪತ್ರಕರ್ತರು, ರೈಟರ್ಗಳೆಲ್ಲನೂ ಈ ಮುಡುಬಳದ ಮಣ್ಣಿನಲ್ಲಿ ಹುಟ್ಟಿದ್ದಾರೆ. ಬಹುಶಃ ಅವರೆಲ್ಲರೂ ಪ್ರತಿಶತ 90 ಜನ ರಂಗಲಿಂಗೇಶ್ವರ ಭಕ್ತರೇ. ಮತ್ತು ಅವರೆಲ್ಲ ಅನ್ಕೊಂತಾರೆ ಇವತ್ತು ನಮ್ದು ಅವರು ಸ್ವಪ್ರಯತ್ನದಿಂದ ಗೆದ್ದರು ನಮ್ಮ ಗುರುವಿನ ಆಶೀರ್ವಾದ ಇದೆ ಅಂತಕ್ಕಂಥದ್ದು ಇವತ್ತಿಗೆ ಆ ಒಳ್ಳೆಯವ್ರ ಬಾಯಿಗೆ ಬರ್ತಾ ಇದೆ ಅಂತಕ್ಕಂಥದ್ದು ಅದು ಈ ಮಠದ ಶಕ್ತಿ ಏನಂತಕ್ಕಂಥದ್ದನ್ನು ಸಾಬೀತುಪಡಿಸಿದೆ. ಮತ್ತು ದಿನದಿಂದ ದಿನಕ್ಕೆ ಮಠದಲ್ಲಿನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ಕೊಂತರ ಮುಖಾಂತರ ಮತ್ತು ಭಕ್ತರ ಸಂಖ್ಯೆ ಹೆಚ್ಚೋದ್ರಿಂದ ಪ್ರತಿ ವರ್ಷವೂ ವಿಭಿನ್ನವಾಗಿ ಕಾರ್ಯಕ್ರಮಗಳು ಮಾಡಿದ್ರು. ಈ ವರ್ಷವೂ ಸಾಹಿತ್ಯಿಕವಾಗಿ ಸಪೋರ್ಟ್ ನೀಡೋದು ಮತ್ತು ಮಕ್ಕಳಲ್ಲಿ ಕ್ರೀಡಾ ಮನೋಭಾವನೆ ಹೆಚ್ಚು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡೋ ನಿಟ್ಟಿನಲ್ಲಿ ಈ ಬಾರಿ ಕಾರ್ಯಕ್ರಮಗಳ ಸಂಖ್ಯೆನ ಮುಂಚೆಗಿಂತ ಅಧಿಕ ಮಾಡಲಾಗಿದೆ.
ಆ ನಿಟ್ಟಿನಲ್ಲಿ ವನದುರ್ಗದ ಎಲ್ಲ, ಸಾರಿ, ಮುಡಬೂಳ ಗ್ರಾಮದ ಎಲ್ಲ ಹಿರಿಯರು, ಪ್ರಜ್ಞಾವಂತರು, ಯುವಕರು ಅವರೆಲ್ಲ ತಮ್ಮ ಸೇವೆ ಪ್ರತಿ ಒಂದು ದಿನದಲ್ಲಿ ಒಂದು 2 ಗಂಟೆ ಆದ್ರೂ ಬಂದು ಅವ್ರ ಮಠಕ್ಕೆ ಸೇವೆ ಸಲ್ಲಿಸ್ತಕ್ಕಂಥದ್ದು ಅವ್ರ ನಂಬಿಕೆ. ಹೀಗಾಗಿ ಒಂದು 15-20 ದಿನ ಮುಂಚೆನೇ ಅವರೆಲ್ಲರೂ ತಮ್ಮ ತಮ್ಮ ವೈಯಕ್ತಿಕ ಕಾರ್ಯಗಳನ್ನು ಬಿಟ್ಟು ಮಠಕ್ಕೋಸ್ಕರ, ತಮ್ಮ ಊರಿಗೋಸ್ಕರ, ಅವರು ನಂಬಿರತಕ್ಕಂಥ ದೈವಕ್ಕೋಸ್ಕರ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಹೇಳಿಗಿಸಿಂದ ನಿರ್ಧಾರ ಮಾಡಿಸಿದ್ದು. ಬಹುಶಃ ಎಲ್ಲರ ಎಕ್ಸ್ಪೆಕ್ಟೇಷನ್ಸ್ ತಕ್ಕಂತೆ ಈ ಬಾರಿ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಈ ಮಠ ನೀಡ್ತದೆ ಎಂಬತಕ್ಕಂಥ ನಂಬಿಕೆ ನಮ್ಮೆಲ್ಲರಲ್ಲಿ ಇದೆ ಸರ್. ಜೈ.